ನನಗೆ ನಿನ್ನ ರಾತ್ರಿ ಒಂದು ಕನಸು ಬಿದ್ದಿತ್ತು ರೀ. ಅದು ಕನಸು ಏನಪ್ಪ ಅಂದ್ರೆ ಒಂದಕ್ಕೊಂದು ಸಂಬಂಧನೇ ಇಲ್ರಿ.
No, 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 no.
ನಿನ್ನೆಲ್ಲ ಗಣೇಶನ ಕಳ್ಸೋ ಗದ್ದಲದಾಗ ಫಂಕ್ಷನ್ ಮಾಡಿ, ಊಟದ ವ್ಯವಸ್ಥೆ ಮಾಡಿ, ಎಲ್ಲ ಮಾಡಿ, ಚಂದ ಆಡಿ ನಕ್ಕು, ರಾತ್ರಿ ಗಣೇಶನ ಕಳಿಸಿ ಖುಷಿಯಿಂದ ಮನೆಗೆ ಬಂದು ಮಕ್ಕೊಂಡಿನಿ. ರಾತ್ರಿ ಒಂದು ಕನಸು ಬಿದ್ದುಬಿಟ್ಟೈತ್ರಿ. ಆ ಕನಸು ಏನಪ್ಪ ಅಂದ್ರೆ, ನಮ್ಮ ಅಕ್ಕದು ಮೊದಲ ಮದುವೆಯಾಗಿ ಅವ್ರನ್ನ ಕಳಿಸಿದ್ರಂತ್ರಿ. ಆ ನಂತರ ನನಗೆ ಮದುವೆ ಮಾಡಿದ್ರಂತ, ನನ್ನ ಅದ ಮನೆಗೆ ಕೊಟ್ರಂತ. ನಾನು ಹೊಸ್ದಾಗಿ ಮದುವೆ ಆಗಿ ಆಗ ಹೋಗಿದ್ನಂತ. ನಮ್ಮ ಅಕ್ಕರಿಗೆ ನಮ್ಮ ಅತ್ತಿ ಗುಣ ಎಲ್ಲ ಗೊತ್ತೈತಿ, ನನಗೇನು ಅದ್ರದ್ದು ಗೊತ್ತಿಲ್ಲ. ನಮ್ಮ ಯಜಮಾನ್ರು ಅಲ್ಲೇ ಲೋಕಲ್ ಕೆಲಸ ಮಾಡ್ತಿದ್ರಂತ್ರಿ. ಅವರು ಡೈಲಿ ಅಲ್ಲೇ ಮನೆಯಲ್ಲೇ ಇರ್ತಿದ್ರಂತ. ನಮ್ಮ ಅಕ್ಕರ ಯಜಮಾನ್ರು ಅವರು ಬೇರೆ ಕಡೆ ಬೇರೆ ಊರಾಗ ಕೆಲಸ ಮಾಡ್ತಿದ್ರಂತ. ಅವರು ಯಾವಾಗಾದ್ರೂ ಒಂದೊಂದು ಸಲ ಬಂದು ಬಂದು ಹೋಗ್ತಿದ್ರಂತ. ಹದಿನೈದು ದಿನ ಒಂದು ತಿಂಗಳಿಗೆ ಹಿಂಗೆ ಬಂದು ಹೋಗ್ತಿದ್ರಂತ ಊರಿಗೆಲ್ಲ. ನಮ್ಮ ಮಾವರು ಫೋನ್ ಹಚ್ಚಿದ್ರಿ. ಫೋನ್ ಹಚ್ಚಿದಾಗ ನಮ್ಮ ಅತ್ತೆಯವರು ಮಾತಾಡಕತ್ತಿದ್ರಿ. ನಮ್ಮ ಅಕ್ಕರು ಮಾತಾಡಲೇ ಇಲ್ರಿ, ಎದ್ರಕೊಂಡು ಮೂಲ್ಯಾಗ ಕುಂತಿದ್ರು ಸುಮ್ಮನೆ. ನಮ್ಮ ಅತ್ತೆಯರು ಮಾತಾಡಕತ್ತಿದ್ರಿ, ಯವ್ವ ನಾನು ಊರಿಗೆ ಬರ್ತೀನಿ ಅಂತ ನಮ್ಮ ಮಾವರು ಅಂದ್ರಿ. ಅವಾಗ, ಏಯ್ ಇಲ್ಲೇನೈತಿ ಬರಾಕ, ಬರಾಕ್ ಹೋಗ್ಬೇಡ ನೀನು, ಅಲ್ಲೇ ಕೆಲಸ ಮಾಡ್ಕೊಂಡಿರು, ಒಂದಿನ ಎರಡು ದಿನ ಬಂದೆ ಅಂದ್ರೆ ಪಗಾರ ಕಟ್ಟಾಗತ್ತ, ಅದನ್ನ ಕೊಡೋರು ಯಾರು, ಅಲ್ಲೇ ಇರು ಅಂದ್ಲತ್ರಿ ನಮ್ಮ ಅತ್ತಿ. ನಾನು ನಮ್ಮ ಅತ್ತಿ ಮಾತು ಕೇಳಿ ಬಾಯಿ ಮೇಲೆ ಕೈ ಇಟ್ಕೊಂಡೇನ್ರಿ. ಅಯ್ಯೋ ಎಷ್ಟು ಜೋರು ಜೋರು ಮಾತಾಡ್ತಾಳೆ ಮತ್ತಿ ಅಂತೇಳಿ. ಅಷ್ಟೆಲ್ಲ ನಮ್ಮ ಅತ್ತಿಯರು ಜೋರು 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 ಮಾತಾಡಕತ್ತಾರ್ರಿ. ನಮ್ಮ ಅಕ್ಕಾರು ಎದ್ರಕೊಂಡು ಸುಮ್ಮನೆ ಕುಂತ್ಬಿಟ್ಟಿದ್ರಿ. ಹಾಗಾಗಿ ನಾನೇನಂದೆ, ಏ ಅಕ್ಕ ನೀನು ಯಾಕೆ ಸುಮ್ಮ ಕುಂತಿದಿ, ಹೋಗಿ ನಿಮ್ಮ ಅತ್ತಿಯರ ಕೈಯನ್ನು ಫೋನ್ ಇಸ್ಕೊಂಡು ಮಾಮಾಗ ಬಾ ಅಂತ ಹೇಳು, ಭಾಳ ದಿನ ಆಗೈತಿ ಮಾಮ ಬರ್ಲಾರ್ದ, ನಮಗೂ ನೋಡಂಗಾಗೈತಿ, ನಮ್ಮ ಮದ್ವೆಯಾಗ ಬಂದು ಅಕ್ಕಿ ಕಾಳು ಹಾಕಿ ಹೋದಾರು, ಮದ್ವೆ ಮಾಡಿ ಹೋದಾರು, ಬಂದೇ ಇಲ್ಲ ಅವ್ರ ಮಾಮಾರು, ಎಲ್ಲರೂ ನೋಡ್ತೀವಿ ಮಾಮಾರು ಇನ್ನೊಂದು ಸಲ, ನಿನಗೂ ನೋಡ್ಬೇಕು ಅನ್ಸಿರುತ್ತ, ಕರಿ ಫೋನ್ ಹಚ್ಚಿ ಬಾ ಅಂತ ಹೇಳು ಅಂತ ಅಂದ್ಬಿಟ್ರಿ ನಾ ಪಟಕ್ಕನ. ನನ್ನ ದನಿ ಕೇಳಿದವ್ರಿ ಪಟ್ ಅಂತ ಹೇಳಿದ್ರಿ, ಹೇಯ್ ಏನು ಮಾತಾಡಕತ್ತಿ ನೀನು, ನನಗೆ ಎದುರು ಉತ್ತರ ಕೊಡುವಂಗಾದ್ಯಾ ನೀನು ಅಂತ ಜೋರು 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 ಬಾಯ್ ಮಾಡಕತ್ತಿದ್ರಿ. ಕೂದಲ ಕಟ್ ಮಾಡ್ರಿ ಕಿವು ಅಂದ್ರಿ. ಕರ್ದ ಬಿಟ್ರಿ ಅವರು. ಅಜಾಂಬ್ರ ಬಂದ ಬಿಟ್ರಿ ಎದ್ಕೊಂಡು ಅವನು, ಬರ್ರಿ ಬಂದಿನ್ರಿ ಅವರ ಬಂದಿನ್ರಿ ಅವರ ಅಂತೇಳಿ ಕೈ ಕೊಟ್ಕೊಂಡು ಬಂದನ್ರಿ ಅವ. ಬಂದವನ ಹಿಂದೆ ಕೈ ಕಟ್ಕೊಂಡು ನಿಂತಿದ್ರಿ ನಮ್ಮ ಅತ್ತೆ. ಕಟ್ ಮಾಡಕ್ಕೆ ಕುಂದನ ಅಂದ್ರಿ ನಮ್ಮ ಅತ್ತಿ. ಹಂಗನ ನನಗೆ ಏನೋ ತಿಳಿತ್ರಿ ಮನಸ್ನ್ಯಾಗ, ಅತ್ತಿಯರ ಅತ್ತಿಯರ ಒಂದು ಸ್ವಲ್ಪ ಕಟ್ ಮಾಡಿರಿ ಅಂತ ಕೂದಲನ, ನಾನು ಬಾತ್ರೂಮ್ಗೆ ಹೋಗ್ಬರ್ತೀನಿ ರೀ ಅಂತೀನಿ ರೀ. ಹೋಗ ಅಂದ್ರಿ ಅವ್ರು ನಮ್ಮ ಅತ್ತಿಯರು.
ನಾನು ಓದಿನ್ರಿ, ಶಾಣೆತನ ಮಾಡಿ ಒಂದು ಕೂದ್ಲಕ್ಕೆ ಮತ್ತೊಂದು ವಿಗ್ ಹಾಕ್ಕೊಂಡೆ. ವಿಗ್ ಹಾಕ್ಕೊಂಡು ಬಂದು ಕುಂತೆ. ನಮ್ಮ ನಮ್ಮ ಅಕ್ಕಗೆ ಸೊನ್ನೆ ಮಾಡಿದೇನಿ ರೀ, ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತೇಳಿ. ಅವ ಮೇಲೆ ಮೇಲೆ ಕೂದಲ ತೆಗ್ಯಾಕತ್ತಿದ್ದನ್ರಿ. ವಿಗ್ ನನಗೆ ಕೂದಲ ತೆಗ್ಯಾಕತ್ತಿದ್ದ, ಕೂದಲು ಇದು ಇದ್ದಿಲ್ಲ ಅವು. ಕೂದಲೇನು ಕಟ್ ಮಾಡಕತ್ತಿದ್ದ, ಮ್ಯಾಲಿಗೆ ಕಟ್ ಮಾಡಕತ್ತಿದ್ದನ್ರಿ ಅವ್ನು ಕೂದಲನ. ವಿಡಿಯೋ ಮಾಡಿಲ್ರಿ ಆಕಿ. ವಿಡಿಯೋ ಮಾಡ್ದಕ್ಕೆ ನನ್ನ ಕೈ ಮೆಲ್ಲಕ ಕೊಟ್ಲ್ರಿ, ಸರಸಿದ್ಲಕ್ಕಿ. ಹೆದರ್ಕೊಂಡು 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 ಸರಸಿದ್ಲು. ಸರಸನ ಪಟ್ ಅಂತ ನಾ ಏನು ಮಾಡೀನಿ ರೀ, ಆ ವಿಡಿಯೋ ನಾ ಪೊಲೀಸ್ ಸ್ಟೇಷನ್ ಕಳಿಸ್ಬಿಟ್ಟೇನಿ ರೀ. ಕಳಿಸಿದೆ, ಅವರು ಬರ್ರನ ಬಂದ್ಬಿಟ್ರಲ್ರಿ ಪೊಲೀಸ್ರು.
No, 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 no.
ಅದ ಕನಸು ಬಿದ್ದೈತ್ರಿ. ಆದ್ರೆ ಫ್ರೆಂಡ್ಸ, ನಿಜ ಜೀವನದಾಗ ನಮ್ಮ ಅತ್ತೆ ಮಾತ್ರ ದೇವ್ರಿದ್ದಂಗೆ ಅದಾಳ್ರಿ. ಆದ್ರೆ ಒಂದಕ್ಕೊಂದು ಸಂಬಂಧನ ಇಲ್ಲರಿ.